ನಿದ್ದೆ ಮಾಡಕತ್ತಾರಲ್ಲಿ.
ಅವು ನಿದ್ದಿ ಬಂದು ಅಂದ್ರೆ ನೀ ತಡಿದಿಲ್ಲ ಮತ್ತ.
ಅಯ್ಯ ನೋಡ, ಹೇಳಿಲ್ಲ ನನ್ ಮಾತ್ ನಿಜ ಆತ್ ನೋಡ. ಆಮೇಲೆ ನೋಡಕತ್ತ ಸ್ವಿಚ್ ಅಪ್ ಆಗಿರ್ತಾರ ನಮ್ಮ ಹುಡುಗರು ಅಂತ ಹೇಳದ್ನಿಲ್ಲ.
ನಿಮ್ಮ ಮಂದಿ ಎದ್ದಿದ್ರು ಒಂದ್ಸರಿ ಚಪ್ಪಾಳೆ ಹೊಡಿಸ್ ನೋಡು.
ನಮ್ಮ ಹೆಣ್ಮಕ್ಳು ಬರ್ಲಿ ಚಪ್ಪಾಳೆ ನೋಡಲ್ಲಿ ಆ ಹುಲಿಗಳ.
ಅವ್ರ ಹೆಂಗ್ ಹೊಡಿತಾರ ಗೊತ್ತನ?
ಮತ್ತೆ ಹೆಂಗ್ ಹೊಡಿತಾರ ಹೇಳು.
ಹೇಳೇನ? ತಂಡ ಐತಿ ಕುಂತೀವಿ, ಈ ಪಿಸಿರಿ ಏನು ಬೆನ್ನ ಹತ್ತಿಲ್ಲ ನಮ್ಗೆ, ಚಪ್ಪಾಳಿ ಹೊಡಿ ಹೊಡಿ ಅಂತ.
ಏ ಇಲ್ಲ ಇಲ್ಲ, ಹಾ
ನಮ್ಮದು ಯಾವಾಗಾರ ಕೇಳಿ, ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ ಎರಡಕ್ಕೆ ಎದ್ದು ಫೋನ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗೈತ್ಲಿ ಅಂದ್ರ ತರು ಮಂದಿ ಐತಿ ನಮ್ಮದು. ಅನುಗುಣ್ರಿ
ಅಯ್ಯ ನಿಮ್ ಹುಡುಗರ
ಇದಕ್ಕಂತಾರೋ ನಿನ್ನವನು ದೋಸ್ತಿ ಸರ್ಕಾರ ಅಂತ.
ಗೊತ್ತದ, ನಿಮ್ ಹುಡುಗರು ಮನ್ಯಾಗ ಕುತ್ಕೆ ಹಂಗೋ ದೋಸ್ತ ನಮ್ಮ ಸ್ವಲ್ಪ ಜ್ವರ ಬಂದವು ಮಲ್ಕೊಡಿ ತಲೆ ನೋಸಾಕತೈತಿ, ನಮ್ಮ ಅವ್ವ ಹಿಂಗ್ ಕೆಲ್ಸ ಹೇಳು ಅಂತಂತಾರ ನೆವ ಹೇಳ್ತಾರ.
ಯಾರ ನಿಮ್ಮವನ ನಮ್ಮ ಮನ್ಯಾಗ ನಮ್ಮ ಅಣ್ಣತಮ್ಮರು, ನಮ್ಮ ಬೀಗರು, ನಮ್ಮ ಕಾಕಗಳು, ದೊಡ್ಡಪ್ಪಗಳು ಹೇಳಿದ್ರೆ ಹೊಕ್ಕಿವ ಇಲ್ಲ ಗೊತ್ತಿಲ್ಲ.
ಹಾ
ಆದ್ರ ದೋಸ್ತ ಫೋನ್ ಮಾಡಿ ಹಿಂಗ ಆಗೈತೆ ಅಂದ್ರೆ ಎಂತ ಕಷ್ಟದಾಗಿದ್ರು ಓಡ್ಯಾಗ ಯಾವ ಅಂದ್ರೆ ನಿಜವಾದ ದೋಸ್ತ ಮತ್ತ
ನಮ್ ಹೆಣ್ಮಕ್ಳು ಬರ್ತಾರ ಹೆಲ್ಪ್ ಮಾಡಾಕ, ಎರಡ್ ದಿನ ಇದ್ ಹೋಗವ ಅಂತಾರ ನಮ್ಮ ಅವ್ವಗಳು.
ಬರ್ತಾರ. ಹಾ ಅವಿ ಏಯ್ ಏಯ್ ಬಾ, ಮತ್ತ ಕರ್ಕೊಂಡಾರ ಮತ್ತ ಹೊರಗೆ ಬರಾಕಿಲ್ಲಿ.
ಹೌದಿಲ್ರಿ? ನನ್ ನನಗ್ ಯಾರ್ ಕರ್ಕೊಂತೀರಿ ಮನ್ಯಾಗ? ಏ ಇಲ್ಲ ನೋಡಲ್ಲಿ.
ಹ್ಮ್ ಈಗ ನೋಡಿ ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ, ನಮಗೆಲ್ಲರಿಗೂ ಸುದ್ದಿ ಗೊತ್ತೈತಿ.
ಹಾ ಏನದು?
ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ನಮ್ಮ ಮೈರಾ ಅವ್ರ ಹುಡುಗಿ ಕೂಡ ಮಾತಾಡ್ಕೊಂತ ಡಾಬಿ ಬಿದ್ದ. ನಮ್ಮ ಹುಡುಗರು ಹೋಗಿ ಅವನು ಕರ್ಕೊಂಡ್ ಬಂದಾರ. ಯಾರು ಬಂದಾರ ಅಂದ್ರ ಅವನು ದೋಸ್ತರು ಬಂದ್ರೆ ಇವತ್ತು ಅವನು ಹಾಕೊಂಡ್ ಬಂದಾರ. ಅದು ದೋಸ್ತಿಗಿರು ಕೆಮ್ಮತ್ತು, ದೋಸ್ತಿಗಿರು ಸರ್ಕಾರ ಅಂದ್ರ.
ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಗಾಡಿ ಪಲ್ಟಿ ಆಗಿದ್ದಿಲ್ಲೇ ಮಾಡಲ್ ಮಾಡಲ್ ರಸ್ತೆ ಒಳಗ.
ಹೌದು, ಸುದ್ದಿ ಗೊತ್ತ ಸುದ್ದಿ ಗೊತ್ತಾದ್ರಿ ನಾ ನೋಡಿದ್ವಿ.
ಆ, ನಮ್ಮ ಆತ್ಮೀಯರು, ನಮ್ಮ ಕಮಿಟಿಯವರು, ಪಿಂಟೋನಾಗ್ಲಿ ಅವರು, ಸಂಜೀವನಾಗ್ಲಿ, ಎಲ್ಲರೂ ಎಲ್ಲರೂ ಬಂದ್ರು ನನ್ನ ಗಾಡಿನ ತೆಗೆದ್ರು.
ಇಲ್ಲಿ ಹೆಂಗೈತಿ ಗೊತ್ತನ್ರಿ ನಾ ಡ್ರೈವಿಂಗ್ ಮಾಡುವಾಗ ಸ್ಟೇರಿಂಗಿಗೂ ಹುಡುಗಿ ಮೇಂಟೈನ್ ಮಾಡುವಾಗ ಬೈಕಿಂಗ್ ಸ್ಟೇರಿಂಗಿಗೂ ಭಾಳ ವ್ಯತ್ಯಾಸ ಐತ್ರಿ.
ಬಟ್ ಅಣ್ಣ ಅಣ್ಣ ಅಲ್ಲಿ ಬಂದು ನೀ ರೋಡ್ ನೋಡ್ರೆ ಗೊತ್ತಾಗ್ತೈತೆ ನನಗೆ.
ಏನ್ ನೋಡಿದ್ರಿ ಏನೈತ್ರಿ, ಎಂತೆಂತ ದಿಬ್ಬದಾಗ ಗಾಡಿ ಹೊಡೆದೆ ಅಂತ ಅಲ್ಲಿ ಹೊಡಿಲಿಲ್ಲ,
ದಿಬ್ಬ ಎರ್ಸದ್ ಬೇರೆಣ್ಣ, ದಿಬ್ಬ ಇಳ್ಸದ್ ಬೇರೆಣ್ಣ.
ಇಳಿಸಾಕ್ ಹೋಗಿದ್ದೆ. ಹಾ
ಇಳ್ಸಾಕ್ ಹೋಗಿ ಪಾಲ್ಟ್ ಆಗಿದ್ದೇನ.
ಬಂದ್ ನೋಡಿ ನಿಮ್ ತಂಗಿ.
ಅದಕ್ಕ ಹುಡುಗರಿಗೆ ಬುದ್ಧಿ ಇಲ್ಲ ಅನ್ನೋದು. ನಮ್ ಹುಡುಗಿಯರ್ ನೋಡ ಎಲ್ಲದಕ್ಕೂ ಎಲ್ಲದಕ್ಕೂ ಹಂಡ್ರೆಡ್ ಹಂಡ್ರೆಡ್.
ಹೌದು, ನಾವ್ ನೀವು ಭಾಳ ಶಾನ್ಯಾರ, ನೀವು ಎಲ್ಲಾರನು ಬರೀ ಹಳ್ಳಕ್ಕೆ ಕೆಡುತ್ತೀರಿ ನೀವು.
ಹಾ ಮತ್ತ ಹಳ್ಳಕ್ ಕೆಡಿ ನೀವ್ ಯಾಕೆ ಬೀಳ್ಬೇಕ? ನಾವ್ ಹೇಳಿರ್ತೀವ ನಿಮ್ ಹಳ್ಳಕ್ ಬೀಳ್ರ ಅಂತ ಹೇಳಿ.
ಬುದ್ಧಿಲ್ಲ ಹೇಳಿದೆಲ್ಲ, ಬುದ್ಧಿಲ್ಲ ಅಂತ.
ಬುದ್ಧಿ ಇಲ್ಲ, ಹಾ ಬುದ್ಧಿ ಇಲ್ಲ.
ಅದಕ್ಕ ಹೇಳ್ತಾರೆ ಹಿರಿಯರು, ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಏನಂತ? ಏ
ಎಲ್ಲ ಗಾಡಿ ಒಳಗ್ ಹೋಗಿ ಹೊರಗೆ ಬರ್ತಾವ.
ನಿಮ್ಮದು
ಮಿಕ್ಕಿ ಅಂದ್ರ ನಮ್ಮ ಪಟಕದ ಕಾಕನ ಸೈಕಲ್ ಒಳಗ್ ಹೊಕ್ಕೈತಿ.
ಮಾವ ಎಲ್ ಕುಂತಿ ಕಾಣವಲ್ಲಗಿ?
ಅಯ್ಯೋ ನೀ ಆಗೇಲೆ ಮಾವ ಅಂದೆಲ್ಲ, ಅಲ್ಲಿ ಅರ್ಬಿ ತರಕ್ ಹೋಗ್ಯಾನವ.
ಅರ್ಬಿ ತರಕ್ ಹೋಗ್ಯಾನ?
ಹಾ ಎತ್ ಏನ್ ಆಕೈತಿ ಅಲ್ಲಿ ಅವನವನ್ ಕಾರ್ಯಕ್ರಮ ಮುಗುದಿಂದ ಕಮಿಟಿಯರಿಗೆ ಅವಂಗ ಸವಾಲ್ ಐತಿ. ಈಗ ನಿನ್ನ ಕೊಡ್ತಾರ ಇಲ್ಲ ಒಂದ್ ಕೈ ನೋಡತಾನೆ ಅವತ್ತವ.
ಏ ಇಲ್ಲ ಮಾವ ಇದು ತುಂಬರಕ್ ಹೋಗ್ಯಾನ.
ಏನು
ಅವಾಗ್ಲೇ ಮಾವ ನನಗ ಕಬ್ಬು ಜಾಸ್ತಿ ಅಲ್ಲ ಇಲ್ಲಿ ಇಲ್ಲಲ್ಲ ಕಬ್ಬುಗಳು.
ಬರೀ ಕಬ್ಬು ಅಂತೈತಿ ನೋಡಿ ಅವನು.
ಹಾ ಜಾಸ್ತಿ ಅಲ್ಲ ಇಲ್ಲೆಲ್ಲ ಕಬ್ಬು.
ಏ ಇಲ್ಲಿ ಬಾರಿ ಮಣಗಣ ಕಬ್ಬು ಬೆಳಿತಾರ, ಕೇಳ್ಬೇಕಾರ ಬೆಳಿತಾರಿಲ್ಲ
ಹೌದಲ್ಲ, ಯಾರ ಹತ್ರ ಗಿಡಗಳದಾವ ಕಬ್ಬಿನ ಗಿಡ?
ಅಪ್ಪಿ? ಹತ್ರ ಇರೋದಲ್ಲ, ಹೊಲ್ಲಾಗಿರ್ತಾವ.
ಹಾ ಹಾ ಹೊಲ್ದಾಗ ಕಬ್ಬ ಯಾರು ಯಾರು ಬಂದಿದ್ದು? ಎಲ್ರು ಜಲ್ಲದ ಮಾಡೀನಿ.
ಎಂದ್ರ ಹೊಲ್ದಾಗ ಕೆಲಸ ಮಾಡಿ ಏನ? ಏನು ಮಾಡಿ?
ಆ ಹೊಲ ಕೆಲಸ ಮಾಡೀನಿ, ಹುಲ್ ಕಿತ್ತೀನಿ
ಅದ ಏನು ಮಾಡಿ? ಎದ್ರಂದ
ಜೋಳದ ಗಿಡದಾಗ, ತೊಗರಿ ಗಿಡದಾಗ
ಗಿಡದಾಗ ಕಸ ಇರ್ತನ? ಏನು ಶಾನೆ ಕುಟ್ಟಿದೀವ ಯಪ್ಪ.
ಹುಲ್ ಇರ್ತದ, ಹುಲ್ ಹುಲ್ ಇರ್ತೈತಿ.
ಅಂದ್ರ ಜ್ವಾಳದಾಗ ಹುಲ್ಲು ಇರುತ್ತನ?
ಮತ್ ಸದಿ ತೆಗಿಯಂಗಿಲ್ಲ ಕರ್ಕಿ ಇರಲ್ಲ.
ಎಲ್ಲಿ ತಗೋತಾರ ಕಸ?
ಹಾ
ಎಲ್ಲಿ ತಗೋತಾರ
ಏ ಇಲ್ಲ, ಕೂತ್ ತೆಗಿತಾರಲ್ಲ ಮತ್ ಸದಿ. ಹೌದಿಲ್ರಿ, ಸದಿ ತೆಗಿತೀವಿಲ್ಲ ಹೆಣ್ಮಕ್ಳ? ಹಾ ನೋಡಲ್ಲ
ಅಪ್ಪಿ? ಕಸ ತೆಗೆದು ಗೊತ್ತೈತಿ, ಎಲ್ಲಿ ತಗೋತಿ?
ಹೊಲ್ದಾಗ.
ಯಾವ ಹೊಲ್ದಾಗ?
ಏ ಹೊಲ್ದಾಗ ಯಾವ ಹೊಲ್ದಾಗ ಅಂತೇನ ಆತರ.
ಹೋಗ್ಲಿ, ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾರ ಗೊತ್ತ ನಿನಗೆ?
ಹಾ
ಮತ್ತ ಕಸ ತೆಗದಾಳಿಕೆ ಚಿಗವ
ಎರಡ.
ನನ್ನ ಹುಚ್ಚಿ. ಒಂದು ವರ್ಷಕ್ಕ ನಮ್ಮ ರೈತ ಒಂದ ತಗೋತಾನ
ಹಾ ಹಾ ಒಂದ
ಕಬ್ಬ.
ಕಬ್ಬ ನಾ ಎಲ್ಲಿ ಗೋಧಿ ಮಾಡಿದೆ.
ಆ ಒಮ್ಮೆ ಪಡದ ಬಂದು ನೋಡಿ.
ಬ್ಯಾಡಪ್ಪ, ನಾ ಬರಂಗಿಲ್ಲ. ಆಹಾ
ಹಾ ಅವ ಹೇಗದ ನೋಡು, ಮೇಕಳಿ ಜಾತ್ರೆ ಮುಂಜಾನೆ ಟುಬ್ಬ ಮಾರು ಹಾಕಿ ಆಗ್ಯಾಳ.
ಯಾವ್ದು ಏನು? ಏ ಇಲ್ಲ, ನಮ್ಮ
ಏನ ನಿನ್ನ ಕೂದಲ, ಏನ ನಿನ್ನ ಡ್ರೆಸ್?
ಚಂದ ಕಾಣತೀನಲ್ಲ ನಾನು, ನಾ ಚಂದ ಕಾಣತೀನಿಲ್ಲ
ಯಾರ ನಮ್ಮೂರ ದ್ಯಾಮದ್ ಬೆಂಕಿ ಹೋಯ್ ಅನನಿ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ.
ಬರ್ರಿ
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಮ್ಮಲ್ಲಿ.
ಸಾಕ, ಮುಂಜಾನೆ ಅನ್ನ ಚಾಲೂ ಮಾಡ್ತಾಳ. ಬಾ, ಹೊಸ ಸಿಗುತ್ತಾವ ನೋಡ ಮೀರಾನ ಬಲ್ಲಿ.
ಅಲ್ಲ. ಇಷ್ಟೆಲ್ಲ ಮಾತಾಡ್ತೀರಿ, ಇಷ್ಟೆಲ್ಲ ಮಾಡ್ತೀರಿ, ಒಂದ್ಸಲ ನಮ್ ಬಸ್ ಹತ್ತಿ ತೋರ್ಸ್ರ ನೋಡಣ.
ಹಾ ಎದ್ರದ
ಧೈರ್ಯ ಇದ್ರ, ಮೀಟ್ರ ಇದ್ರ ಬಸ್ನಾಗ ಒಂದ್ಸಲ ಬಂದ್ ಹೋಗಿ ನೋಡಣ.
ನಿನ್ನ ಮೀಟರ್ ಅಲ್ಲ, ನಮ್ಮ ಡ್ರೈವರ್ ಮೀಟರ್ ಚೆಕ್ ಮಾಡಕ್ ಕಣ್ಣು ಮುಚ್ಚಿಂದ ಅಂದ್ರೆ ನಿಮ್ಮ ಹೊಸರು ಮೀಟರ್ ಬಂದ್ ಹಾಕವ ಅಲ್ಲಿ.
ಏ ನಾವೇನ್ ಹೊಡಂಗಿಲ್ಲ ಅಂದೇನ?
ಎಟ್ಟ ಏ ಬಸ್ನ್ಯಾಗ ಎಷ್ಟು ಮಂದಿ ಅದಿರಿ ಅನ್ನೋದು ಮುಖ್ಯ ಅಲ್ಲ, ಬಸ್ ಓಡ್ಸವ ಯಾವ ಅನ್ನೋದು ಬಹಳ ಮುಖ್ಯ ಆಕೈತೆ ಅಲ್ಲಿ.
ಹೊಡಂಗಿಲ್ಲ ಅಂದಿ ನಾವೇನ್ ಬಸ್? ಹಾ ಬಿಡ, ನಮಗೂ ಹೊಡಾಕ ಬರ್ತೈತಿ ಬಸ್.
ಕಟ್ಟಿಗೆಲೆ ಹೋ ಬಸ್ಸಿಗೆ ಏಸ್ ಗೇರ್ ಅದಾವ ಸತ್ಲಕ್ಕೆ ಹೊಡಿತಾಳಿಕೆ ಬಸ್.
ಇಲ್ಲ ನಮ್ ಡ್ರೈವಿಂಗ್ ಈಗ ಟ್ರೈನಿಂಗ್ ತಗೊಳತ್ತೀನಿ ಬಸ್ಸಕ್ಕೆಲ್ಲ ಹೊಡ್ಯಾದು
ಯಾರು ಕೂಡ ಮೀರಾನ ಕೊಡನ ಅವನು ಕೂಡ ಟ್ರೈನಿಂಗ್ ತೊಂದ್ರೆ ಬರೀ ಬಾಕ್ ಬರ್ಲೇ ಬೀಳ್ತೀನಿ.
ಕಲೀಲಕತ್ತೀನಿ ಡ್ರೈವಿಂಗ್ ಮಾಡೋದು.
ಹಾ ಇರ್ಲಿ, ಏನು ಕಲಿಸ್ತಿರಿಲ್ಲ ಗೊತ್ತಿಲ್ಲ, ಜೀವನದಾಗ ನೆಟ್ಟಗಿರೋದು ಒಂದು ಕಲೀರಿ ಸಾಕು.
ಹಾ ನಾವು ನೆಟ್ಗೆ ಅದೀವಿ. ಹಾ ನೀವು ಒಂದ್ ಸ್ವಲ್ಪ
ಬೇಕಾದಾಗ ಮಾವ
ನೀವು ಹುಡುಗಿಯರ್ ಹಿಂದೆ ಕಮ್ ಬರೋದು ಕಮ್ಮಿ ಮಾಡ್ರಿ ನೀವು.
ಯಾರ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದಾ? ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ಅದಕ್ಕ ನೀವು ಬಾಳ ಮುಂದದಿದ್ರಿ ಎಲ್ಲದ್ರಾಗನು ಸಿಕ್ಕಾಪಟ್ಟೆ ಎಲ್ಲಾ ಜೀರ ಇಟ್ಟಿಟ್ಟು ಉಂಡಿ ತಗೊಂತೀರಿ ನೀವು.
ಎದ್ರ ಎದ್ರಾಗ ನೀನ
ನಾವ್ ಹಂಡ್ರೆಡ್ ಹಂಡ್ರೆಡ್.
ಎಟ್ಟ ಹಂಡ್ರೆಡ್ ತೊಗೊಂಡ್ರೆ ಏನಾಯ್ತು? ನಿನ್ನವನ ಇನ್ನೊಂದು ಮನಿ ಮುಸುರಿ ತಿಕ್ಕಾಕ್ ಹೋಗುದಾನಿ.
ನಾವ್ ಮುಸ್ರಿ ತಿಕ್ಕಲ್ಲ, ತಂದ ಆಳ್ ಇಟ್ಕೊಂತೀವಿ ನಾವು.
ನೀ ಎಟ್ಟ ಸಾಲಿ ಕಲತ್ರ ಏನೈತಿ? ಮಿಕ್ಕಿ ಬಂದ್ರ ಉಂಡಿ ತಗೊಂಡ್ ಅವನ ಮನೆಗೆ ಸೊಸೆಯಾಗೋ ಪ್ರಸಂಗ ಬಂದ ನಿಂದ್ರತಾವು.
ನಾವ್ ಡಾಕ್ಟರ್ ಇಂಜಿನಿಯರಿಂಗ್ ಕಟ್ಕೊಂತೀವಿ.
ಮೈಲಾರಣ್ಣ ಪಾಪ ಬಿಡ, ಅದಕ್ಕೆ ಎಷ್ಟರ ಇದು ಮಾಡ್ತೀವಿ ಪಾಪ.
ಹಾ ನೋಡಲ್ಲ ಅಕ್ಕ.
ನೀ ಅವ್ರ ಹಾಕನ ಬಾಯ್ಲಿ
ಹಾ ಹೌದು.
ನಾನ್ ನಾ ನಿಮ್ ತಂಗಿನೂ ಅವ್ರ ಅಕ್ಕನು, ನಾ ಬರಂಗಿಲ್ಪ,
ಇಲ್ಲಿ ಬಾಯ್ಲಿ ಹೇಳ್ತೀನಿ. ಬರ್ಲಿಲ್ಲ ಅಂದ್ರೆ ನಿನ್ ಲವರ್ ಮ್ಯಾಗ ಆನಿ,
ನಂಗ್ ಲವರ ಇಲ್ಲ.
ಆಗೋರ್ ಮ್ಯಾಗ ಆನಿ. ಬಾ, ಎದ್ದು ಬರ್ತೀಯ ಬರೋದಿಲ್ಲ? ಹೋಲಿ ಬಿಡ ಅಂತ ಸುಮ್ ಬಿಟ್ರ ನಾಟಕ ವಿಶಾಲ ನಾಟಕ.
ಅಲ್ಲ, ಏನ್ ಇವ್ರ ಏನ್ ಸಾಧನೆ ಮಾಡ್ಯಾರ ಹೇಳು ನೋಡೋಣ ಹೆಣ್ಮಕ್ಳು.
ನೀವೇನು ಮಾಡ್ರಿ?
ನಾವ್ ಬಾಳ್ ಮಾಡೀವಿ, ಡಾಕ್ಟರ್ ಇಂಜಿನಿಯರ್ ಲಾಯರ್ ಪೊಲೀಸ್ ಆಗಿ ನಾವು.
ಎಲ್ಲಿ?
ನಾ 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 ಹೊಕ್ಕೇನ್.
ಹಾ ಎಲ್ಲಿ?
ಏ ಬೈಲ್ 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 ಬೈಲ್, ನಾವೇನು ಸಾಧನೆ ಮಾಡಿ ಒಂದಿಲ್ಲ ಅಣ್ಣ.
ಹಾ ನೀವ್ ಏನ್ ಮಾಡಿರಿ?
ಸಣ್ಣದ ಉದಾಹರಣೆ ಹೇಳ್ಬಿಡ್ತೀನಿ.
ಹಾ ಉದಾಹರಣೆ ಹೇಳು.
ನೀ ಯಾರ ಮಗಳು?
ನಾನ ನಮ್ಮ ಅಪ್ಪನ ಮಗಳದಿನ.
ಸಾಕಲ್ಲ, ನಮ್ಮ ಅಪ್ಪ ಅಂದಿಲ್ಲ ಅಟ್ಟ, ಮತ್ತೆ ಹೆಚ್ಚಿಂದ ಏನ್ ಬೇಕು ನಮಗ? ಅದ ನಮ್ಮ ದೊಡ್ಡ ಸಾಧನೆ.
ಇಬ್ರಿಗೂ ಜೋರಾಗಿ ಚಪ್ಪಾಳೆ ಬರ್ಲಿ, ಬಾಳ್ ಚಂದ ಮಾತಾಡಿದ್ರಲ್ಲ.
ಅಪ್ಪ ನೀ ಯಾರ ಮಗಳು?
ನಾ ನಾ ದೇವ್ರ ಮಗಳ, ದೇವ್ರ ಮಗಳ
ದೇವ್ರ ಮಗಳು.
I can't believe this. ಎಲ್ಲಿಂದ ಬಿದ್ದಿನಿ?
ಮ್ಯಾಲಿಂದ.
ಲಕ್ಷ್ಮಿ, ನಂದಿನಿ ಹಾಲು ಎಲ್ಲಿಂದ ಬರ್ತಾವ? ನಂದಿನಿ ಹಾಲ
ಪಾಕೆಟ್ನಾಗ ಬರ್ತಾವು.
ನೋಡಿ, ಇಷ್ಟ ವಿಚಾರ ಮಾಡ್ರಿ, ಇಷ್ಟ ವಿಚಾರ ಮಾಡಿಕಿನ ಬಗ್ಗೆ.
ಹಾ.
ನೀ ಮಾಡಪ್ಪ, ನಾ ಮಾಡಿ ಮಾಡಿ ಸಾಕಾಗೈತಿ.
ಓಕೆ, ಈಗ ಒಂದು ನೃತ್ಯ ನೋಡೋಣ ಕಲ್ಯಾಣಿ ಅವರಿಂದ. Light off.